Hey hi everyone, welcome back to my YouTube channel. ಹೆಂಗಿದ್ದೀರಿ ಎಲ್ಲರೂ? I hope ಎಲ್ಲ ಶರ ಅಂತ ಅನ್ಕೊಂಡಿದ್ದೀನಿ. ಸೊ ನಾನು ಇವತ್ತು ವಿಡಿಯೋ ಮಾಡೋಕೆ ರೀಸನ್ ಏನಂದರೆ, ಒಂದು ನಿಮಿಷ ರೀಸನ್ ಹೇಳೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಯಾವುದೇ ಒಂದು ನನ್ನ ವಿಡಿಯೋನ ಅಪ್ಲೋಡ್ ಮಾಡಿದ್ಮೇಲೆ ಡೈರೆಕ್ಟಾಗಿ ನಿಮಗೆ ನೋಟಿಫಿಕೇಶನ್ ಸಿಗೋದು, ಕರೆಕ್ಟ್? ಓಕೆ ಗೈಸ್, ನಾನು ಇವತ್ತು ಈ ವಿಡಿಯೋ ಮಾಡೋಕೆ ರೀಸನ್ ಏನಂದರೆ, ತುಂಬ ಜನ ಏನು ತಿಳ್ಕೊಂಡಿದ್ದಾರೆ ಅಂದರೆ bizgurukul ಅನ್ನೋದು ಫೇಕ್ ಇಲ್ಲಿಗಲ್ ಕಂಪ್ನಿ ಅಂತ ತಿಳ್ಕೊಂಡಿದ್ದಾರೆ. ಸೊ ನಾನು ಅದಕ್ಕೆ ಆ್ಯಂಡ್ ಈವನ್ ಅಲ್ಲಿ ಜಾಯ್ನ್ ಆದಮೇಲೆ ಕೂಡ ಅವರು ಕೂಡ ಹೇಳ್ತಿದ್ದಾರೆ ಯಾಕೆ ಅಂತ ನಾನು ನಿಮಗೆ ಇವತ್ತು ಕ್ಲಾರಿಟಿ ಕೊಟ್ಬಿಡ್ತೇನೆ. ಓಕೆ, ಸೊ ಜಾಸ್ತಿ ಲೆಂತ್ ಏನು ಮಾಡೋದಿಲ್ಲ ಆ್ಯಂಡ್ ಲೇಟ್ ಕೂಡ ಮಾಡೋದಿಲ್ಲ, ಸ್ವಲ್ಪ ಕಡಿಮೆ ಟೈಮಲ್ಲಿ ಎಲ್ಲದಲ್ಲಿ ಕಂಪ್ಲೀಟಾಗಿ ನಿಮಗೆ ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ. ಓಕೆ, ವೆಲ್ ಗೈಸ್, ಸಿ ಆ bizgurukul ಅನ್ನೋದೊಂದು ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ಅದಂತೂ ಯಾವ ರೀತಿ ಅಂದರೆ ಎಜುಕೇಷನ್ ಪ್ಲ್ಯಾಟ್ಫಾರ್ಮ್. ಇಲ್ಲಿ ಯಾವ ರೀತಿ ಅಂದರೆ ಸ್ಕಿಲ್ಸ್ನ ಪ್ರೊವೈಡ್ ಮಾಡ್ತಾರೆ, ರೈಟ್? ನಿಮ್ಗೆ ಗೊತ್ತಿದೆ, ರೈಟ್? ಸೊ ಇಲ್ಲಿ ಯಾವ ರೀತಿ ನಿಮ್ಗೆ ಗೊತ್ತಿರ್ಬೋದು, ಅನ್ ಅಕಾಡೆಮಿ ಆ್ಯಂಡ್ ಬೈಜೂಸ್ ಬಗ್ಗೆ ಕೇಳಿರ್ಬೋದು, ರೈಟ್? ಸೊ ಅಲ್ಲಿ ಯಾವ ರೀತಿ ನಿಮಗೆ ಸ್ಕಿಲ್ಸ್ನ ಪ್ರೊವೈಡ್ ಮಾಡ್ತಾರೆ, ಇಲ್ಲಿ ಕೂಡ ಅದೇ ರೀತಿ ಸ್ಕಿಲ್ಸ್ನ ಪ್ರೊವೈಡ್ ಮಾಡ್ತಾರೆ. ಓಕೆ, ಬಟ್ ಡಿಫ್ರೆನ್ಸ್ ಇದೆ. ಇಲ್ಲೇ ಸ್ಕಿಲ್ಸ್ನ ಕಲಿಯೋದ್ರಿಂದ ನಿಮಗೆ ಏನಾಗುತ್ತೆ ಅಂದರೆ ಲೈಫಲ್ಲಿ ನೀವು ಬೇಗನೆ ಜಾಬ್ ಮಾಡೋದಕ್ಕೆ, ವರ್ಕ್ ಮಾಡೋದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಮನೇಲಿ ಇದ್ಕೊಂಡು ಕೂಡ ವರ್ಕ್ ಮಾಡೋದಕ್ಕೆ ಯಾರೇ ಆಗಲಿ ಇದಕ್ಕೆ ಯಾವುದೇ ರೀತಿ ಎಜುಕೇಷನಲ್ ಬೇಕಾಗಿರಲ್ಲ ಆ್ಯಂಡ್ ಬ್ಯಾಕ್ಗ್ರೌಂಡ್ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಅವಶ್ಯಕತೆ ಇರಲ್ಲ. ಸೊ ಯಾವುದೇ ಒಂದು ಪ್ರೀವಿಯಸ್ ನಾಲೆಜ್ ಕೂಡ ಅವಶ್ಯಕತೆ ಇರಲ್ಲ. ಸೊ ಯಾವ ಎಲ್ಲರೂ ಕೂಡ ಇಲ್ಲಿ ಫ್ರೆಷರ್ ಇದ್ದರೂ ಕೂಡ ಇಲ್ಲಿ ಏನೂ ಅವರಿಗೆ ಬರ್ತಿರಲ್ಲ ಕೂಡ, ಅಂಥವರಲ್ಲಿ ಜಾಯ್ನ್ ಆಗಿ ಸ್ಕಿಲ್ಸ್ನ ಕಲಿತು ವರ್ಕ್ ಮಾಡ್ಬೋದು. ಸೊ ಅಪಾರ್ಚುನಿಟಿ ಇದು ಆಗುತ್ತೆ ಇಲ್ಲಿಗೆ. ಸೊ ಇಲ್ಲಿ ಏನಂದರೆ ಸ್ಕಿಲ್ಸ್ನ ಪ್ರೊವೈಡ್ ಮಾಡ್ತಾರೆ. ಸೊ ಸ್ಕಿಲ್ಸ್ ಇಲ್ಲಿ ಇಲ್ಲಿ ಯಾವ ರೀತಿ ಅಂದರೆ ನೀವು ಈ ಸ್ಕಿಲ್ಸಿಂದ ಯಾವ ರೀತಿ ನೀವು ಮನಿ ಅರ್ನ್ ಮಾಡೋದನ್ನು ನಾನು ನೆಕ್ಸ್ಟ್ ಹೇಳ್ತೀನಿ. ಓಕೆ, ಸೊ ಫಸ್ಟ್ ಒನ್ ಬಂದು ಏನಂದರೆ ಇಲ್ಲಿ ನೀವು ವರ್ಕ್ ಮಾಡಿ ಅರ್ನ್ ಮನಿ ಅರ್ನ್ ಮಾಡೋದು. ಸೊ ಯಾವ ರೀತಿ ಅಂದರೆ ನೀವು ಯಾವುದೋ ಒಂದು ಸ್ಕಿಲ್ನ ಕಲಿತು, ನಿಮ್ಗೆ ಇಂಟ್ರೆಸ್ಟ್ ಇರೋ ಸ್ಕಿಲ್ನ ಕಲಿತು, ಫಾರ್ ಎಕ್ಸಾಂಪಲ್ ಇರ್ಬೇಕಂದ್ರೆ ಫೇಸ್ಬುಕ್ ಆ್ಯಡ್ಸ್ ಮಾರ್ಕೆಟಿಂಗ್ ಆಗಿರ್ಬೋದು, ಗೂಗಲ್ ಆ್ಯಡ್ಸ್ ಮಾಸ್ಟ್ರಿ ಆಗಿರ್ಬೋದು, ಸೇಲ್ಸ್ ಮಾಸ್ಟ್ರಿ ಆಗಿರ್ಬೋದು, ಆ್ಯಂಡ್ ಕಾಂಟೆಂಟ್ ರೈಟಿಂಗ್ ಆಗಿರ್ಬೋದು, ಕಾಪಿ ರೈಟಿಂಗ್ ಆಗಿರ್ಬೋದು. ಸೊ ತುಂಬ opportunity. Okay, so Instagram master mind ಆಗಿರ್ಬೋದು. ಸೊ ಈ ಥರ ಯಾವುದೇ ಒಂದು ಸ್ಕಿಲ್ನ ಕಲಿತು ನೀವು ಕಂಪ್ಲೀಟ್ ಆಗಿ ಏನಂದರೆ ಜಾಬ್ನ ಮಾಡ್ಬೋದು. ಸೊ ಆಫ್ಲೈನ್ ಹೊರಗಡೆ ಹೋಗಿ ಕೂಡ ಜಾಬ್ ಮಾಡ್ಬೋದು ಆ್ಯಂಡ್ ಮನೇಲಿ ಇದ್ಕೊಂಡು ಕೂಡ ನೀವು ಜಾಬ್ ಮಾಡೋದಕ್ಕೆ ಈ ಸ್ಕಿಲ್ಸ್ ನಿಮಗೆ ಹೆಲ್ಪ್ ಮಾಡುತ್ತೆ. ಓಕೆ, ಸೊ ಹಾಗಾಗಿ ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ಯಾವುದೇ ಒಂದು ಸ್ಕಿಲ್ನ ಕಲಿತು ನೀವು ಕಂಪ್ಲೀಟಾಗಿ ನಾಲೆಜ್ ತೊಗೊಂಡು ಅದ್ರ ಬಗ್ಗೆ ನೀವು ಮನೇಲಿ ಇದ್ಕೊಂಡೆ ನಿಮ್ಗೆ ಯಾವಾಗ ವರ್ಕ್ ಮಾಡ್ಬೇಕನ್ಸುತ್ತೋ ಅವಾಗ ನೀವು ವರ್ಕ್ನ ಮಾಡ್ಬೋದು. ಸೊ ಅದು ಬಂದು ಫ್ರೀಲಾನ್ಸಿಂಗ್ ಅಪಾರ್ಚುನಿಟಿ. ಸೊ ನಿಮ್ಗೆ ಗೊತ್ತಿರ್ಬೋದು, ಫ್ರೀಲಾನ್ಸಿಂಗ್ ಅಪಾರ್ಚುನಿಟಿ ಮನೇಲಿ ಇದ್ಕೊಂಡು ಕೂಡ ನೀವು ಮಾಡ್ಬೋದು, ಕಂಪ್ಲೀಟಾಗಿ ಮನೇಲಿ ಇದ್ಕೊಂಡು ಕೂಡ ಮಾಡ್ಬೋದು. ಅದರಿಂದ ಮಿನಿಮಮ್ ಒಂದು ನೀವು ಫೋರ್ಟಿ ಟು ಫಿಫ್ಟಿ ತೌಸಂಡ್ವರೆಗೂ ಅರ್ನ್ ಮಾಡೋದಕ್ಕೆ ಸ್ಕಿಲ್ಸ್ಗಳು ಹೆಲ್ಪ್ ಮಾಡುತ್ತೆ ನಿಮಗೆ ಫ್ರೀಲಾನ್ಸಿಂಗ್ ವರ್ಕ್ ಮಾಡಿ. ಓಕೆ, ಸೊ ಇದಕ್ಕೆ ಹೊರಗಡೆ ಹೋಗಿನೇ ಮಾಡ್ಬೇಕಂತೇನಿಲ್ಲ, ಸೊ ಮನೇಲಿ ಇದ್ಕೊಂಡೆ ಆರಾಮಾಗಿ ಮಾಡ್ಬೋದು. ಸೊ ಯಾವಾಗ ಬೇಕಾದರೂ ಸೊ ಡೈಲಿ ಮಾಡಬೇಕಿಲ್ಲ. ಸೊ ಜಾಬಲ್ಲಿ ಯಾವ ರೀತಿ ಅಂದರೆ ನಾವು ಬೆಳಗ್ಗೆ eight to ten sorry eight to ಫೈವ್ವರೆಗೂ ನಾವು ಹೋಗೋದು, ಟೆನ್ ಟು ಫೈವ್ವರೆಗೂ ಹೋಗೋದು. ಸೊ ಈ ಥರ ಅವಶ್ಯಕತೆ ಇಲ್ಲ. ಓಕೆ, ಸೊ ಕಂಟಿನ್ಯೂ ಆಗಿ ನೀವು ಇಲ್ಲಿ ಫ್ರೀಲಾನ್ಸಿಂಗಲ್ಲಿ ನಿಮಗೆ ಫ್ಲೆಕ್ಸಿಬಲ್ ಟೈಮ್ನ ನಿಮ್ಮ ಟೈಮ್ನ ಯೂಸ್ ಮಾಡ್ಕೊಂಡು ನೀವು ಯಾವಾಗ ಮಾಡ್ಬೇಕನ್ಸುತ್ತೋ ಅವಾಗ ಮಾಡ್ಬೋದು. ಓಕೆ, ಸೊ ಆ ರೀತಿ ಇದು freelancing opportunity. So last one ಬಂದು ಯಾವ ರೀತಿ ಅಂದರೆ ಒಂದು ಅಫಿಲಿಯೇಟ್ ಮಾರ್ಕೆಟಿಂಗ್. ಸೊ ನಿಮ್ಗೆ ಆಲ್ರೆಡಿ ಅಫಿಲಿಯೇಟ್ ಮಾರ್ಕೆಟಿಂಗ್ ಬಗ್ಗೆ ಗೊತ್ತಿರ್ಬೋದು. ಓಕೆ, ಸೊ ಶಾರ್ಟಾಗಿ ನಾನು ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಸೊ ಯಾವುದೇ ಒಂದು ಕಂಪ್ನಿ ಅಥವಾ ಪ್ರಾಡಕ್ಟ್, ಕಂಪ್ನಿಯ ಪ್ರಾಡಕ್ಟ್ ಅಥವಾ ಸರ್ವಿಸ್ನ ನಾವು ಏನನ್ನು ಪೇ ಮಾಡಿದೆ ಅಂದರೆ ಲೈಕ್ನು ಪೇ ಮಾಡ್ದೇನೆ. ಓಕೆ, ಸೊ ಆ ಕಂಪ್ನಿಯ ಪ್ರಾಡಕ್ಟ್ ಆಗಿರೋ ಸರ್ವಿಸ್ ಆಗಿರೋದು ಜಸ್ಟ್ ನಮ್ಮ ಸೋಷಿಯಲ್ ಮೀಡಿಯಾಗಳನ್ನ ಯೂಸ್ ಮಾಡಿಕೊಂಡು ಪ್ರಮೋಟ್ ಮಾಡೋದ್ರಿಂದ ಸೊ ಇನ್ನೊಬ್ಬರಿಗೆ ಅದರಿಂದ ಹೆಲ್ಪ್ ಆಗುತ್ತೆ. ಸೊ ಯಾರಿಗೆಲ್ಲ ತುಂಬ ಜನಕ್ಕೆ ಸ್ಕಿಲ್ಸ್ನ ಕಲಿಬೇಕನ್ನೋರುತ್ತೆ ಕಡಿಮೆ ಪ್ರೈಸಲ್ಲಿ, ಸೊ ಸಿಗೋದಿಲ್ಲ. ಸೊ ತುಂಬ ಜನಕ್ಕೆ ಏನೇನೋ ಪ್ರಾಡಕ್ಟ್ ಬೇಕಾಗಿರುತ್ತೆ, ಬಟ್ ಅದನ್ನು ಸಿಗಲ್ಲ. ಬಟ್ ಅವ್ರಿಗೆ ನಾವು ಶೇರ್ ಮಾಡೋದ್ರಿಂದ ಇನ್ನೊಬ್ಬರಿಗೆ ರೀಚ್ ಆಗುತ್ತೆ, ರೈಟ್? ಸೊ ನೀವು ನೋಡ್ತಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ತುಂಬ ಜನ ಯಾವುದೋ ಒಂದು ಪ್ರಾಡಕ್ಟ್ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು ಶೇರ್ ಮಾಡ್ತಿರ್ತಾರೆ. ಅವಾಗ ಅಲ್ವಾ ನಮ್ಗೆ ಗೊತ್ತಾಗೋದು, ಸೊ ಆ ಈ ಥರನೂ ಸ್ಕಿಲ್ ಇದೆ, ಈ ಥರ ಪ್ರಾಡಕ್ಟ್ ಇದೆ, ಸೊ ನಾನು ಬೈ ಮಾಡಬೇಕು ಅಂತಾರೆ. ಸೊ ಅದೇ ರೀತಿ ಇದಕ್ಕೆ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತಾರೆ. ಓಕೆ, ಸೊ ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡೋದ್ರಿಂದ ಕಂಪ್ನಿ ಕಡೆಯಿಂದ ಯಾವುದೇ ಒಂದು ವ್ಯಕ್ತಿ ಆ ಆ ಬೇರೆ ಕಂಪ್ನಿಯ ಪ್ರಾಡಕ್ಟ್ ಆಗಿ ಸರ್ವಿಸ್ ಆಗೋದು ಪ್ರಮೋಟ್ ಮಾಡೋದ್ರಿಂದ ಇಂತಿಷ್ಟು ಕಮಿಷನ್ ಅಂತ ಸಿಗುತ್ತೆ. ಸೊ bizgurukulಲ್ಲಿ ನಿಮಗೆ ಇದೊಂದು ಆಪ್ಷನ್ ಇದೆ. ಓಕೆ, ಸೊ ಇದು ಕಂಪಲ್ಸರಿ ಅಲ್ಲ, ಯಾರು ಬೇಕಾದರೂ ಮಾಡ್ಬೋದು ಅಥವಾ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ನೋ ಪ್ರಾಬ್ಲಮ್ ಬಿಡ್ಬೋದು. ಓಕೆ, ಸೊ ಅವ್ರು ಯಾರು ಬೇಕಾದರೂ ಮಾಡ್ಬೋದು. ಬಟ್ ಏನಂದರೆ ಸಿ ತುಂಬ ಜನ ಯಾವ ರೀತಿ ಅಂದರೆ ಇಲ್ಲಿ ಬಂದಮೇಲೆ ಜಾಯ್ನ್ ಆದವರು ತಪ್ಪು ತಿಳ್ಕೊಂಡಿದ್ದಾರೆ, ಏನಂದರೆ ಅರ್ನಿಂಗ್ ಮಾಡ್ತಿಲ್ಲ. ಯಾಕಂದರೆ ಸಿ ಫಸ್ಟ್ ಆಫ್ ಆಲ್ ನಾವು ಯಾರನ್ನು ಚೂಸ್ ಮಾಡಿದ್ವಿ, ನಾವು ಯಾರ ಮೆಂಟರ್ ಅಂಡರ್ ನಾವು ಹೋಗಿದ್ದೀವಿ, ಓಕೆ, ಸೊ ಅದನ್ನು ನಾವು ಚೂಸ್ ಮಾಡಬೇಕಾಗುತ್ತೆ. ಯಾಕಂದರೆ ಸಮ್ ಪೀಪಲ್ ಏನಂದರೆ ಕರ್ನಾಟಕದವರಾಗಿದ್ದು ಅವ್ರಿಗೆ ಕನ್ನಡ ಬರೋರಾಗಿದ್ದರು, ಅವರು ಬ ಲೈಕ್ ಯಾವ ರೀತಿ ಅಂದರೆ ಅವ್ರು ಬೇರೆ ಲ್ಯಾಂಗ್ವೇಜ್ ಬರೋರಿಗೆ, ಲೈಕ್ ಯಾವ ರೀತಿ ಅಂದರೆ ಹಿಂದಿ ಬರೋರಿಗೆ, ಓಕೆ, ಅವ್ರ ಜೊತೆ ಜಾಯ್ನ್ ಆದರೆ ಅವ್ರಿಗೆ ಕನ್ನಡ ಬರಲ್ಲ, ನಿಮಗೆ ಹಿಂದಿ ಬರಲ್ಲ. So conversation goes wrong, right? So ಹಂಗಾಗಿ ನಿಮಗೆ ಏನು ಇನ್ಫಾರ್ಮೇಷನ್ನೇ ಕೊಡೋದಿಲ್ಲ ಅವರು, ಅವ್ರು ಕೊಡೋಕೆ ಬರೋದಿಲ್ಲ. ಯಾಕಂದರೆ ಅವ್ರು ಹಿಂದಿಯಲ್ಲಿ ಹೇಳ್ತಾರೆ, ನಿಮ್ಗೆ ಹಿಂದಿಯಲ್ಲಿ ಅರ್ಥ ಆಗೋದಿಲ್ಲ. ಬಟ್ ನೀವು ಬೇಡೋದ್ರಿಂದ ಕನ್ನಡದಲ್ಲಿ ಏನು ಬರೋದಿಲ್ಲ, ರೈಟ್? ಸೊ ಹಾಗಾಗಿ ತುಂಬ ಜನ ಜಾಯ್ನ್ ಆದವರು ಕೂಡ ಅದೇ ರೀತಿ ಹೇಳ್ತಾರೆ. ಸೊ ನಾವು ಫಸ್ಟ್ ಆಫ್ ಆಲ್ ಜಾಯ್ನ್ ಆಗಬೇಕಂದ್ರೆ ನಾವು ಯಾವ ಮೆಂಟರ್ನ ಚೂಸ್ ಮಾಡ್ತೇವೆ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ನಮಗೆ ಕನ್ನಡ, ನಾವು ಕರ್ನಾಟಕದವರಾಗಿದ್ದರೆ ಡೆಫಿನೆಟ್ಲಿ ನಾವು ಕರ್ನಾಟಕದಲ್ಲಿ ಯಾರೆಲ್ಲ ಜಾಯ್ನ್ ಆಗಿದ್ರೆ ಅವ್ರಿಗೆ ಅವ್ರದ್ದು ಹೈಲೈಟ್ಸ್ ಚೆಕ್ ಮಾಡ್ಬೋದು, ಅವ್ರದ್ದು ಫೀಡ್ಬ್ಯಾಕ್ನ ಶೇರ್ ನೋಡ್ಬೋದು, ನೀವು ಅವ್ರದ್ದು ಅಕೌಂಟ್ ಯಾವ ರೀತಿ ಇದೆ, ಅವ್ನು ಹೈಲೈಟ್ಸಲ್ಲಿ ಏನೇನು ಮೆನ್ಷನ್ ಮಾಡಿದ್ದಾರೆ, ಸೊ ಆ ರೀತಿ ಎಲ್ಲನೂ ಅವ್ರು ನಮಗೆ ಹೆಲ್ಪ್ ಮಾಡ್ತಾರೋ ಇಲ್ವೋ ಅನ್ನೋ ಎಲ್ಲ ಡೀಟೇಲ್ಸ್ನ ತಿಳ್ಕೊಂಡು ಅವ್ರ ಜೊತೆ ನೀವು ಜಾಯ್ನ್ ಆಗ್ಬೋದು. ಓಕೆ, ಸೊ ಏನಂದರೆ ತುಂಬ ಜನ ಬೇರೆಯವ್ರ ಕಡೆ ಯಾರ ಕಡೆ ಜಾಯ್ನ್ ಆಗಿ ಆ್ಯಂಡ್ ಅವರು ಏನೋ ಮಾಡ್ದೆ ರಿಪ್ಲೈ ಮಾಡಿದೆ, ಸೊ ಬ್ಲಾಕ್ ನಂಬರ್ ಹಾಕ್ಬಿಡ್ತಾರೆ. ಹಾಗಾಗಿ ಅವ್ರು ತುಂಬ ಜನ ಬಂದು ಫೇಕ್ ಮಾಡ್ತಾರೆ. ಸೊ ನಾನು ಅರ್ನಿಂಗ್ ಮಾಡ್ತೆ. ಸೊ ಇನ್ನೊಂದು ಏನಂದ್ರೆ ತುಂಬ ಜನ ಅರ್ನಿಂಗ್ ಮಾಡೋದು ಮಾಡ್ತಿರಲ್ಲ. ಯಾಕಂದರೆ ಸಿ ಅವರು ಆಲ್ರೆಡಿ ಜಾಯ್ನ್ ಆದಮೇಲೆ ಅದಕ್ಕೆ ಅದರದ್ದೇ ಪ್ರಾಪರ್ ಒಂದಿಷ್ಟು ಎಸ್ ಸ್ಟೆಪ್ಸ್ನ ನಾವು ಫಾಲೋ ಮಾಡಬೇಕಾಗುತ್ತೆ, ಎಫರ್ಟ್ ಹಾಕಲೇಬೇಕು, ರೈಟ್? ಸೊ ಎಲ್ಲಿಯಾದರೂ ಎಫರ್ಟ್ ಹಾಕಲೇಬೇಕು. ಸೊ ನಾವು ಜಾಬ್ ಮಾಡ್ತೀವಿ ಅಂದರೆ ಸುಮ್ಮನೆ ನಾವು ಕುಂತು ಬಂದರೆ ನಮಗೆ ದುಡ್ಡು ಕೊಡ್ತಾರಾ? ಇಲ್ಲ ಅಲ್ಲ, ರೈಟ್? ಸೊ ನಾವು ಅಲ್ಲಿ ಕತ್ತೆ ಥರ ದುಡ್ಲೇಬೇಕು, ರೈಟ್? ಸೊ ದುಡ್ಡು ಮೇಲೆ ನಮ್ಗೆ ದುಡ್ಡು ಕೊಡ್ತಾರಲ್ವಾ, ಸ್ಯಾಲ್ರಿ ಆಗುತ್ತಲ್ವಾ? ಸೊ ಹಾಗಾಗಿ ನೀವು ಅದನ್ನು ನಾವು ಇಲ್ಲಿ ಕೂಡ ಸ್ವಲ್ಪ ಮೇಂಟೈನ್ ಮಾಡಬೇಕಾಗುತ್ತೆ. ಬಟ್ ಆಮೇಲೆ ನೀವು ಏನು ವರ್ಕ್ ಮಾಡದೇ ಇದ್ರೂ ನಿಮ್ಮ ಅಕೌಂಟಿಗೆ ಮನಿ ಬರುತ್ತೆ, ಅಂದರೆ ಅರ್ನಿಂಗ್ ಮಾಡ್ತೀರಾ. ಸೊ ಅದು ಅಪಾರ್ಚುನಿಟಿ ಇದೆ, ಸೊ ಸೋಷಿಯಲ್ ಮೀಡಿಯಾಗಳನ್ನ ಯೂಸ್ ಮಾಡ್ಕೊಡ್ತೀನಿ. ಸೊ ಹಾಗಾಗಿ ಇಲ್ಲಿ ಯಾವ ಬೇಕಾದರೂ ಜಾಯ್ನ್ ಆಗ್ಬೋದು, ಸೊ ಅರ್ನಿಂಗ್ ಕೂಡ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಬಟ್ ನೀವು ಚೂ ಮೆಂಟರ್ನ ಕರೆಕ್ಟಾಗಿ ಚೂಸ್ ಮಾಡಬೇಕಾಗುತ್ತೆ. ಯಾಕಂದರೆ ಹೇಳ್ದಂಗೆ ಆಲ್ರೆಡಿ ತುಂಬ ಜನ ನನ್ನ ಹತ್ರ ಅದೇ ಥರ ಬಂದಿದೆ, ಮ್ಯಾಮ್ ನನ್ನ ಮೆಂಟರ್ ನನ್ನ ನನಗೇನು ಹೇಳ್ಕೊಡ್ತಿಲ್ಲ, ಸೊ ನಾನು ನನ್ನ ಮೆಂಟರ್ಶಿಪ್ಪಲ್ಲಿ ಜಾಯ್ನ್ ಆಗಬೇಕು ಜಾಯ್ನ್ ಆಗಬೇಕು ಅಂತ. ಸೊ ತುಂಬ ಜನ ಬಂದಿದ್ದಾರೆ. ಬಟ್ ನಾನು ಫ್ರೀ ಆಫ್ ಕಾಸ್ಟಲ್ಲಿ ಕೊಡೋಕ್ಕಾಗೋದಿಲ್ಲ. ಓಕೆ, ಸೊ ನನಗೂ ಟೈಮ್ ಇರುತ್ತೆ, ನಂದು ವರ್ಕ್ ಇರುತ್ತೆ, ನಂದು ಬೇರೆ ಬೇರೆ ಟೈಮ್ಸ್ ಇರ್ತಾರೆ. ಸೊ ಹಾಗಾಗಿ ನಾನು ನಿಮಗೋಸ್ಕರ ಅಂದರೆ ನೀವು ಬೇರೆ ಬೇರೆಯವ್ರ ಜೊತೆ ಆಲ್ರೆಡಿ ಜಾಯ್ನ್ ಆಗಿ ನಾನು ನಿಮಗೆ ಟೈಮ್ ಕೊಡಬೇಕಂದ್ರೆ ಡೆಫಿನೆಟ್ಲಿ ನನಗೂ ನನ್ನ ಟೈಮು ವ್ಯಾಲ್ಯೂ ಇರುತ್ತಲ್ವ. ಸೊ ಹಾಗಾಗಿ ನಾನು ಇಂತಿಷ್ಟು ಫೀಸ್ ಅಂತ ಇಟ್ಟಿದ್ದೀನಿ. ಓಕೆ, ಸೊ ನನ್ನ ಮೆಂಟರ್ಶಿಪ್ ಬೇಕಂದರೆ ನಿಮಗೆ ಕಂಪ್ಲೀಟಾಗಿ ನನ್ನ ಫೀಸ್ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಬೋದು, ನನಗೆ ರಿಪ್ಲೈ ಮಾಡಿ. ಓಕೆ, ಸೊ ಕಂಪ್ಲೀಟಾಗಿ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನೇ ಡೌಟ್ಸ್ ಇದ್ದರೂ ಕೂಡ ನೀವು ಇನ್ನೂ ನನಗೆ ಕಮೆಂಟ್ ಕೂಡ ಮಾಡ್ಬೋದು, ಅಥವಾ ನನ್ನ ನಂಬರ್ ಕೂಡ ನಿಮಗೆ ಮೆನ್ಷನ್ ಮಾಡಿದ್ದೀನಿ. ಸೊ ಅದಕ್ಕೆ ನೀವು ಎಲ್ಲ ಡೀಟೇಲ್ಸ್ನ ತಿಳ್ಕೊಂಡು ನನಗೆ ಮೆಸೇಜ್ ಮಾಡ್ಬೋದು. ಓಕೆ, ಸೊ ಎಲ್ಲ ಡೀಟೇಲ್ಸ್ನ ನಾನು ವಾಟ್ಸಪ್ಪಲ್ಲಿ ಕೂಡ ನಿಮಗೆ ಶೇರ್ ಮಾಡ್ತೇನೆ, ಏನೇ ಡೌಟ್ಸ್ ಇದ್ರೂ ಕೂಡ. ಓಕೆ, ಇದ್ರೂ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನೇ ಡೌಟ್ಸ್ ಇದ್ರೂ ಕೂಡ ಕ್ಲಿಯರ್ ಮಾಡ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಂಡು ಜಾಯ್ನ್ ಆಗಿ. ಓಕೆ, ಸೊ ನೋ ಪ್ರಾಬ್ಲಮ್, ನಿಮಗೆ ಇಂಟ್ರೆಸ್ಟ್ ಇಲ್ಲ ಜಾಯ್ನ್ ಆಗೋಣ ಆಗೋದಿಲ್ಲ, ನನಗೆ ನಂಬಿಕೆ ಇಲ್ಲ ಅಂದರೆ ನೋ ಪ್ರಾಬ್ಲಮ್, ನೀವು ಜಾಯ್ನ್ ಆಗಲೇಬೇಡಿ. ಯಾಕಂದರೆ ನಂಬಿಕೆ ಇಂಪಾರ್ಟೆಂಟ್ ಆಗುತ್ತೆ. ನಂಬಿಕೆನೇ ಇಲ್ಲ ಅಂದಮೇಲೆ ನೀವು ಎಲ್ಲಿ ಜಾಯ್ನ್ ಆಗಲಿಕ್ಕೆ ಹೋಗಬೇಡಿ. ಓಕೆ, ಸೊ ಚಾಯ್ಸ್ ನಿಮ್ಮದು. ನೀವು ಗ್ರೋ ಆಗಬೇಕು, ನಾ ಏನಾದರೂ ಮನೇಲಿ ಇದ್ಕೊಂಡು ಕೂಡ ಅರ್ನ್ ಮಾಡಬೇಕು, ನೀವು ಹೌಸ್ ವೈಫ್ ಆಗಿರ್ಬೋದು, ಜಾಬ್ ಪ್ರೊಫೆಷ್ನಲ್ ಆಗಿರ್ಬೋದು, ಅಥವಾ ಒಬ್ಬ ಸ್ಟೂಡೆಂಟ್ ಆಗಿರ್ಬೋದು. ಸೊ ನಾನು ಮನೇಲಿ ಇದ್ಕೊಂಡೇ ಮಾಡಬೇಕು ಅಂದ್ಕೊಂಡಿದ್ರೆ ಡೆಫಿನೆಟ್ಲಿ ನೀವು ಜಾಯ್ನ್ ಆಗಿ ಜಾಯ್ನ್ ಆಗಿ ನಿಮ್ಮ ಮನೆ ನಿಮ್ಮ ಸ್ಟ ಲರ್ನಿಂಗ್ಸ್ನ ಸ್ಟಾರ್ಟ್ ಮಾಡಿ ಅರ್ನಿಂಗ್ ಕೂಡ ಮಾಡ್ಬೋದು. ಓಕೆ, ಸೊ ನಾನು ನಿಮಗೆ ಗೈಡ್ ಮಾಡ್ತೀನಿ everything. Okay, so no worries. Okay, ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಅಂತ ಅಂದ್ಕೊಂಡು ಏನೇ ಡೌಟ್ಸ್ ಇದ್ರೂ ಕೂಡ ಕ್ಲಿಯರ್ ಮಾಡ್ಕೊಳ್ಳಿ. ಓಕೆ, ಸೊ ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Okay, all the best.